ನಾವು ಆಶ್ರಯಿಸಿ ಅವರ ಅಂತರ್ಯಾಮಿಯಾದ ಭಗವಂತನನ್ನ ಭಕ್ತಿ ಶ್ರದ್ಧೆಯಿಂದ ನಾವು ಸ್ತುತಿಸಿದರೆ ನಮಗೆ ಭತ್ತದ ಜೊತೆಯಲ್ಲಿ ಹುಲ್ಲು ಬಂದಂತೆ ಲೌಕಿಕ ಇಷ್ಟಾರ್ಥಗಳನ್ನು ನೀಡುವ ಮೂಲಕ ನಮ್ಮಲ್ಲಿರುವ ಅಜ್ಞಾನ ಮಮಕಾರಗಳನ್ನೆಲ್ಲ ಪರಿಹಾರ ಮಾಡಿ ಭಗವಂತ ಕೊನೆಗೆ ನಾವು ನಿಲ್ ಬ್ಯಾಲೆನ್ಸಿಗೆ ಬರ್ತೇವೆ. ಆದರೆ ರಾಘವೇಂದ್ರ ಸ್ವಾಮಿಗಳವರು ಸಂಪಾದಿಸಿದ ಧನ ಏನಿದೆ ಅದು ಧನ ನಿಲ್ಲದಯ್ಯ ಸಾಧನ ನಿಲ್ಲುವುದಯ್ಯ ಅಂತ ಹೇಳಿದಂತೆ ಈ ಧನ ಖರ್ಚು ಮಾಡಿದ ವ್ಯಯಕೃತೆ ವರ್ಧತ ಏವ ನಿತ್ಯಂ ಅಂತ ಹೇಳಿದಂತೆ ಗುರುಸಾರ್ವಭೌಮರು ಅದೆಷ್ಟು ಪ್ರಹ್ಲಾದರಾಜರಾಗಿದ್ದಾಗ, ಬಾಕ್ಲೀಕರಾಜರಾಗಿದ್ದಾಗ, ವ್ಯಾಸರಾಜ ಗುರು ಸಾರ್ವಭೌಮರಾದಾಗ, ರಾಘವೇಂದ್ರ ಸ್ವಾಮಿಗಳವರಾಗಿದ್ದಾಗ ಭಗವಂತ ಅವರ ಮೇಲೆ ಒಲಿದು ಅದೆಷ್ಟು ಪುಣ್ಯವನ್ನ ಅವರಲ್ಲಿ ಇಟ್ಟಿದ್ದಾನೋ ಅದು ಗೊತ್ತಿಲ್ಲ. ಆದರೆ ಆ ಪುಣ್ಯ ಎಷ್ಟು ನಮ್ಮಂತಹ ಸ್ವಾರ್ಥಿಗಳಿಗೆ, ಬೇಡಿಕೆಯ ಜನತೆಗೆ, ಭಕ್ತ ಸಾಗರಕ್ಕೆ ನೀಡಿದಾಗೆಲ್ಲ ಅದು ಅಭಿವೃದ್ಧಿಯೇ ಆಗ್ತಾ ಇದೆ ಹೊರತು ರಾಯರಿಗೆ ತಮ್ಮ ಪುಣ್ಯರಾಶಿಯ ನಿಲ್ ಬ್ಯಾಲೆನ್ಸ್ ಅನ್ನುವಂಥದ್ದು ಆಗ್ತಾನೇ ಇಲ್ಲ. ಅಂದ ಮೇಲೆ ಅಂತಹ ಗುರುಗಳನ್ನ ನಾವು ಸ್ತುತಿಸಿದಾಗ ನಮಗೆ ಲೌಕಿಕ ಇಷ್ಟಾರ್ಥಗಳ ಜೊತೆಯಲ್ಲಿ ಪಾರಮಾರ್ಥಿಕ ಇಷ್ಟಾರ್ಥವೂ ಕೂಡ ಪೂರ್ಣ ಮಾಡ್ತಾರೆ. ಅದಕ್ಕೆ ಗುರುಸ್ತೋತ್ರದಲ್ಲಿ ಹೇಳ್ತಾರೆ, ತವ ಸಂಕೀರ್ತನಂ ವೇದ ಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ ಎಂದಿದ್ದಾರೆ. ನಿಮ್ಮನ್ನ ನಾವು ಸ್ತುತಿಸಿದರೆ ನಮಗೆ ವೇದ ಶಾಸ್ತ್ರಗಳ ಜ್ಞಾನ ಸಾರ ಎಲ್ಲವೂ ಕೂಡ ನಮಗೆ ನೀವು ದಯಪಾಲಿಸ್ತೀರಿ, ಅದಕ್ಕೋಸ್ಕರವಾಗಿ ನಿಮ್ಮನ್ನ ನಾವು ಭಜಿಸ್ತೇವೆ ಅಂತ ಹೇಳಿದ್ದಾರೆ. ಗುರುಗಳಿಗೆ ಗೊತ್ತು. ಹಾಗೆ ನಾವು ಕೂಡ ತಾಯಿ ಏನ್ ಮಾಡ್ತಾಳೆ, ಪರಿಹಾರ ಮಾಡಬೇಕು. ಅದು ತಾಯಿಯ ಕಾಳಜಿ. ಪದಾರ್ಥವನ್ನ ಸ್ವಲ್ಪ ಬಾಯಿಗೆ ರುಚಿ ತೋರಿಸ್ತಾಳೆ. ಪದಾರ್ಥ ನನಗೆ ಬಹಳ ಇಷ್ಟವಾದದ್ದು ಅಂತ ಬಾಯಿ ತೆರೀತದೆ. ಆವಾಗ ತಾಯಿ ಏನ್ ಮಾಡ್ತಾಳೆ, ಆ ವಿಷಪ್ರಾಯವಾದಂತಹ ಕಟುವಾದಂತಹ ಆ ಔಷಧಿಯನ್ನ ಬೇಗ ಆ ಮಗುವಿಗೆ ಕುಡಿಸಿ ಬಿಡ್ತಾಳೆ. ಆವಾಗ ಏನಾಗ್ತದೆ, ಮಗುವಿಗೆ ಆರೋಗ್ಯ ಸುಧಾರಿಸ್ತದೆ, ಆರೋಗ್ಯವಂತವಾಗುತ್ತೆ, ಮತ್ತೆ ತಾಯಿ ಸಂತೋಷವಾಗಿರ್ತಾಳೆ. ಹಾಗೆ ಮಾತೃ ಹೃದಯದಂತೆ ಇರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರು ಭಗವಸ್ತುತಿ ಗಂಧಾಂಬು ಮಜ್ಜನಾಥ್ ಅಂತ ಹೇಳಿದರು. ಅದಕ್ಕೆ ದಾಸರು ರಾಯನ್ನೇ ರಾಶಿ ದೋಷಗಳ, ರಾಯನ್ನೇ ಸಕಲ ವಿಘ್ನಗಳನ್ನೆಲ್ಲ ಪರಿಹಾರ ಮಾಡಿ, ಎಲ್ಲ ದೋಷಗಳನ್ನು ಪರಿಹಾರ ಮಾಡಿ ನಮ್ಮನ್ನು ಉದ್ಧಾರ ಮಾಡುವಂತಹ ಮಂತ್ರ ರಾಘವೇಂದ್ರ ಅನ್ನುವಂತಹ ಮಂತ್ರ. ಆದ್ದರಿಂದ ಆ ಶ್ರೀರಾಘವೇಂದ್ರ ಎಂಬ ಇತ್ಯಷ್ಟಾಕ್ಷರ ಮಂತ್ರದ ಜಪಿತಾ ಭಾವಿತಾ ನಿತ್ಯಂ ಇಷ್ಟಾರ್ಥ ಸ್ಯುಹು ನ ಸಂಶಯ ಅಂದಿದ್ದಾರೆ. ನಮ್ಮ ಎಲ್ಲ ಇಷ್ಟಾರ್ಥಗಳು ಪೂರ್ಣ ಮಾಡುವಂತಹ ಮಂತ್ರ ಅದು ರಾಘವೇಂದ್ರ ಮಂತ್ರ. ಅಂತಹ ರಾಘವೇಂದ್ರ ಸ್ವಾಮಿಗಳ ನಾಮದನ್ನ ಒಳಗೊಂಡಂತಹ ಹದಿನಾರು ಕೀರ್ತನೆಗಳನ್ನ ನೀವೆಲ್ಲ ಇಲ್ಲಿ ಸ್ತುತಿಸಿದ್ದೀರಿ. ಅದು ರಾಯರ ಪಟ್ಟಾಭಿಷೇಕ ಮೊಮ್ಮಕ್ಕಳಿಗೆ ನೀಡುವಂತಹ ಕರ್ತವ್ಯ ನಮ್ಮ ಮೇಲಿದೆ ಎಂಬುದಾಗಿ ತಿಳಿಸ್ತಾ ನಿಮ್ಮೆಲ್ಲರಿಗೂ ಕೂಡ ಒಳಿತಾಗ್ಲಿ. ವ್ಯವಸ್ಥೆ ತೊಂದರೆ ಇರಬಹುದು, ಧರ್ಮ ದರ್ಶನದ ನೂಕುನುಗ್ಗಲು ವ್ಯವಸ್ಥೆ ಇರಬಹುದು, ಏನೇ ಇದ್ರೂ ಕೂಡ ರಾಯರ ಕೃಪಾ ದೃಷ್ಟಿ ನಿಮ್ಮ ಮೇಲೆ ಅಗಾಧ ಸಂವೇದನ ದೃಷ್ಟಿ ವಜ್ರ ಅನ್ನುವಂತಹದ್ದು ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ಆಯೋಜನೆಯನ್ನ ನಮ್ಮ ಸುಳಾದಿ ಹನುಮೇಶಾಚಾರ್ಯರು ಬಹಳ ಚೆನ್ನಾಗಿ ಇದರ ಸಂಘಟನೆಯನ್ನು ಮಾಡಿದ್ದಾರೆ. ಚಿರಂಜೀವಿಗೆ Rayaru.
ಎನ್ನ ಹರೇ ಶ್ರೀನಿವಾಸ.